ಸ್ನೇಹಿತರೆ, ಹಾಗೆ ನೋಡಿದ್ರೆ ನಮ್ಮ ಸಮಾಜದಲ್ಲಿ ಹಿಂದೆ ಮಧ್ಯೆ ಅಪಭ್ರಂಶಗಳು ಸೇರಿಕೊಂಡಿರಬಹುದು. ಆದ್ರೆ ತ್ರೇತಾಯುಗದಿಂದ ಹಿಡ್ಕೊಂಡು ದ್ವಾಪರ ಯುಗದಿಂದ ಹಿಡ್ಕೊಂಡು ಜಾತಿಯ ಆಧಾರದ ಮೇಲೆ ಮಾತ್ರ ಯಾವೊಬ್ಬ ವ್ಯಕ್ತಿಯನ್ನು ಗುರುತಿಸಿದ್ದದ್ದು ನಮ್ಮ ಸಮಾಜದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಆ ರೀತಿಯ ಉದಾಹರಣೆಗಳಿಲ್ಲ. ಮುಂದೆ ಬದಲಾವಣೆ ಆಗಿ ಮೇಲು ಕೀಳ, ಸ್ಪೃಶ್ಯ ಅಸ್ಪೃಶ್ಯ ಈ ರೀತಿಯ ಭಾವನೆಗಳು ಬಂದಿರಬಹುದು, ಬಂದಿದ್ದಾವೆ. ಅದರಿಂದ ಸಮಾಜಕ್ಕೆ, ದೇಶಕ್ಕೆ ಬಹಳಷ್ಟು ದೊಡ್ಡ ರೀತಿಯಿಂದ ನಷ್ಟವೂ ಆಗಿದೆ. ಆದರೆ ನೀವು ರಾಮಾಯಣದಲ್ಲಿ ನೋಡಿದ್ರೆ, ಮಹಾಭಾರತದಲ್ಲಿ ನೋಡಿದ್ರೆ, ಯಾರು ಯಾರು ಈಗ ರಾಮಾಯಣದ ವಿಲನ್ನು ರಾವಣ, ಆತ ತಥಾಕಥಿತ ಉಚ್ಚ ಜಾತಿಗೆ ಸೇರಿದಂಥವನು. ರಾಮ ಉಚ್ಚ ಜಾತಿಗೆ ಸೇರಿದಂಥವನಲ್ಲ. ಆದ್ರೆ ಈ ದೇಶದೊಳಗ ರಾಮನನ್ನ ಪೂಜಿಸುವಂತಷ್ಟು ಎಷ್ಟು ಜನ ಇದ್ದಾರೆ, ಅಷ್ಟು ಅದರ ಪೈಕಿ ಒಬ್ಬ ವ್ಯಕ್ತಿನೂ ರಾವಣನ್ನ ಪೂಜಿಸುವುದಿಲ್ಲ. ಉಚ್ಚ ವ್ಯಕ್ತಿ ಜಾತಿಗೆ ಸೇರಿದ ಅನ್ನೋ ಕಾರಣಕ್ಕೆ ಪೂಜೆ ಮಾಡುವಂತಹ ಸಮಾಜ ಭಾರತೀಯ ಸಮಾಜ ಅಲ್ಲ ಅನ್ನುವಂತಹ ಸಂಗತಿಯನ್ನ ಅಂಬಿಗರ ಚೌಡಯ್ಯರು ಅನ್ನೋ ತನ್ನ ತಮ್ಮ ವಚನಗಳಲ್ಲಿ ಅದನ್ನು ಉಲ್ಲೇಖವನ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಕರ್ತವ್ಯ ಇದೆ. ಇವತ್ತೇನು ಜಾತಿ ಜಾತಿಗಳಲ್ಲಿ ಬಡದಾಟ, ದ್ವೇಷ, ಅಸೂಯೆ. ನಾನು ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡ್ತಾ ಇದ್ದಾಗನೂ ಒಂದು ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದರು, ವೈಯಕ್ತಿಕವಾಗಿ ನಮ್ಮ ವೈಚಾರಿಕವಾಗಿ ಭಿನ್ನಾಭಿಪ್ರಾಯಗಳಿದ್ದರೂ ಸಹಿತ ವ್ಯಕ್ತಿ ವ್ಯಕ್ತಿಯಲ್ಲಿ ದ್ವೇಷ ಇರಬಾರದು ಅನ್ನುವಂಥ ಒಂದು ಸಂಗತಿ ಹಾಗೆ ಲೋಕಾಭಿರಾಮವಾಗಿ ಚರ್ಚೆ ಮಾಡಬೇಕಾದ್ರೆ ಒಂದು ಮಾತು ಬಂತು. ಹಾಗಾಗಿ ಇವತ್ತು ಈ ರೀತಿಯಾದಂಥ ಅಧ್ಯಯನ, ಈ ರೀತಿಯಾದಂಥ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿರುವಂಥ ಈ ಒಂದು ಓರೆ ಕೋರೆಗಳನ್ನು ತಿದ್ದುವ ಕೆಲಸ ಆಗಬೇಕಾಗಿದೆ. ಮತ್ತು ಇಲ್ಲಿ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಈ ಸಮಾಜ ಬೇರೆ ಬೇರೆ ಹೆಸರಿನಲ್ಲಿ ಕರೆಯಲ್ಪಡ್ತದೆ. ಕೆಲವು ಹೆಸರುಗಳು ಇನ್ನೂ ಎಸ್ ಸಿಗೆ ಸೇರ್ಪಡೆ ಆಗಿಲ್ಲ. ಅದು ಆರ್ ಜಿ ಐದಲ್ಲಿ ಬಂದಿದೆ. ಆರ್ ಜಿ ಐದವ್ರನ್ನ ಕರೆಸಿ ನಾನು ಮಾತನಾಡಿದ್ದೇನೆ. ಮಾತನಾಡಿ ಏನು ಕ್ಲಾರಿಫಿಕೇಶನ್ ಕೇಳಿದ್ದಾರೆ, ಆ ಕ್ಲಾರಿಫಿಕೇಶನ್ನನ್ನು ನನಗೆ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ. ಆ ಕ್ಲಾರಿಫಿಕೇಶನ್ ಅನ್ನು ಎಲ್ಲವನ್ನು ಸಂಪೂರ್ಣವಾಗಿ ಕಳಿಸ್ಕೊಟ್ರೆ ಹದಿನೇಳನೇ ತಾರೀಕು ಪುನಃ ಸಮಾಜದ ಎಲ್ಲ ಮುಖಂಡರನ್ನ, ಆರ್ ಜಿ ಐದವ್ರನ್ನ ಮತ್ತು ಇದಕ್ಕೆ ಸಂಬಂಧಿಸಿದಂಥ ಮಂತ್ರಿಗಳನ್ನ, ಅರ್ಜುನ್ ಮುಂಡಾ ಅವರನ್ನ ಭೇಟಿ ಮಾಡಿ ಆರ್ ಜಿ ಐದವ್ರನ್ನ ನಾನು ಕರೆಸ್ತೇನೆ ನನ್ನ ಚೇಂಬರ್ಗೆ ಕರೆಸಿ ಇದರ ಸಂಪೂರ್ಣವಾದಂತಹ ಕ್ಲಾರಿಫಿಕೇಶನ್ ಅನ್ನ ತೆಗೆದುಕೊಂಡು ಹೋಗಿ ನಾವು ಪೂರ್ತಿಯಾದಂತಹ ಪ್ರಯತ್ನವನ್ನ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನ ನಾವು ಈ ಸಂದರ್ಭದಲ್ಲಿ ನಿಮಗೆ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆದು ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ವಿಶೇಷವಾದಂತಹ ಧನ್ಯವಾದವನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.